ಮಾನ್ಯ ನರೇಂದ್ರ ಮೋದಿಯವರು ಕಳೆದ ನಾಲ್ಕು ವರ್ಷಗಳ ಹಿಂದೆ ಜಾರಿಗೆ ತಂದಿದ್ದಂಥ ಎ ಪಿ ಎಂ ಸಿ ತಿದ್ದುಪಡಿ ಕಾಯ್ದೆಯನ್ನು ಘಂಟಾಘೋಷವಾಗಿ ವಿರೋಧಿಸಿ ಭಾರಿ ಭಾರಿ ಉಗ್ರ ಚಳುವಳಿಯನ್ನು ಮಾಡಿದಂಥ ಎಲ್ಲ ರಾಜಕೀಯ ಪಕ್ಷಗಳಿಗೆ ಸೇರಿಸಿ ಇದನ್ನು ನಾನು ಹೇಳ್ತಾ ಇದ್ದೀನಿ ಯಾವ ಉದ್ದೇಶದಿಂದ ನೀವು ಅದನ್ನು ಮಾಡಿದ್ರಿ ಎ ಪಿ ಎಂ ಸಿ ತಿದ್ದುಪಡಿ ಕಾಯ್ದೆಯಲ್ಲಿ ಏನು ನ್ಯೂನತೆ ಇತ್ತು ಎ ಪಿ ಎಮ್ ಸಿ ಇತ್ತು ಜೊತೆಗೆ ಮತ್ತೊಂದು ಅವಕಾಶವಾಗಿ ರೈತರಿಗೆ ಕಂಪನಿಗಳ ಜೊತೆ ತಾನು ಬೆಳೆಯುವಂಥ ಬೆಳೆಗೆ ಬೆಳೆಯುವಂಥ ಮೊದಲನೇ ಕನಿಷ್ಠ ಬೆಂಬಲ ಬೆಲೆಯಾಗಿ ಒಂದು ನಿರ್ದಿಷ್ಟ ಮೊತ್ತವನ್ನು ಫಿಕ್ಸ್ ಮಾಡಿಕೊಂಡು ಬೆಳೆಯಬೋದಂಥ ಅವಕಾಶವನ್ನು ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿದ್ದರು ಆದರೆ ನೀವೇನು ಮಾಡಿದ್ರಿ ಮುಂದೆ ಇದು ಎಮ್ ಎಸ್ ಪಿ ನಿಲ್ಲಿಸುವಂಥ ಒಂದು ಉನ್ಮಾದ ಅಂತ ಹೇಳಿ ಅದನ್ನು ಭಾಳ ಭಾಳ ಪ್ರಮಾಣದಲ್ಲಿ ಬಹುತ್ಸ ಸ್ವತಂತ್ರ ಭಾರತದಲ್ಲಿ ಅಂಥ ಒಂದು ಚಳುವಳಿ ಆಗೇ ಇರಲಿಲ್ಲ ರೈತರದ್ದು ರೈತರು ಇಲ್ಲ ರೈತರ ಥರ ವೇಷ ಧರಿಸ್ಕೊಂಡಂಥ ಪಂಜಾಬ್ ಮತ್ತು ಹರಿಯಾಣದ ಮಹಾನ್ ಭಾವರು ಹಾಗೂ ಅದಕ್ಕೆ ಬೆಂಬಲ ಕೊಟ್ಟಂಥ ಎಲ್ಲ ರಾಜಕೀಯ ಪಕ್ಷಗಳು ಇಂಥದ್ದು ಅಂತ ನಾನು ಹೇಳೋದಿಲ್ಲ ಎಲ್ಲ ರಾಜಕೀಯ ಪಕ್ಷಗಳು ರೈತರಿಗೆ ಮರಣ ಸಾಹಸವನ್ನು ಬರೆದುಬಿಟ್ರಿ ಅದ್ಭುತವಾದಂಥ ಒಂದು ಕಾಯ್ದೆ ಎ ಪಿ ಎಮ್ ಸಿ ಎ ಪಿ ಎಮ್ ಸಿ ಹೆಂಗಿರ್ತಿತ್ತು ಮತ್ತೊಂದು ಅವಕಾಶವನ್ನು ರೈತರು ಕೊಟ್ಟಿದ್ರು ಆದರೆ ಅದನ್ನ ವಿರೋಧ ಮಾಡಿದ್ರಿ ಇದನ್ನ ವಿರೋಧ ಮಾಡೋದ್ರ ಪ್ರತಿಫಲ ಏನಾಗಿದೆ ಗೊತ್ತಾ ರೈತರಿಗೆ ನೋಡಿ ಹಾಗೇ ಇಲ್ಲಿ ನೋಡಿ ಬದನೆ ಹಾಗೆ ನೋಡಿ ಇದನ್ನು ಈ ಒಂದೂವರೆ ಎಕರೆ ಬದನೆ ಫಸಲನ್ನು ಬೆಳೆಯೋದಕ್ಕೆ ಅತ್ಯಂತ ಉಲ್ಸಾಗಿದೆ ಎಪ್ಪತ್ತ ಐದು ಸಾವಿರ ರೂಪಾಯಿ ನಾನು ಖರ್ಚಾಗಿದೆ ಎಪ್ಪತ್ತೈದು ಸಾವಿರ ರೂಪಾಯಿ ಇಲ್ಲಿಯ ತನಕ ಅಂದರೆ ಇಪ್ಪತ್ತು ದಿನದಲ್ಲಿ ಹನ್ನೊಂದು ಟನ್ ಕಾಯನ್ನು ಬಿಡಿಸಿದ್ದೀನಿ ಹನ್ನೊಂದು ಟನ್ ದಾಖಲೆ ಪ್ರಮಾಣದ ಒಂದು ಇಳುವರಿ ಸಿಕ್ಕಿದೆ ಆದರೆ ಬೆಲೆ ಎಷ್ಟು ಗೊತ್ತೇನು ಬರೀ ನಾಲ್ಕು ರೂಪಾಯಿ ಒಂದು ಕೆ ಜಿಗೆ ನಲವತ್ತ ನಾಲ್ಕು ಸಾವಿರ ರೂಪಾಯಿಗೆ ಇಲ್ಲಿಯ ತನಕ ನಾನು ಬದನಿನ ಮಾರಿದ್ದೀನಿ ಆದರೆ ನನ್ನ ಜೇಬಿಗೆ ಎಲ್ಲ ಖರ್ಚನ್ನು ಕಳೆದು ಅಂದರೆ ಆಳುಗಳ ಕೂಲಿ ದಳ್ಳಾಳಿಯ ಕಮೀಸನ್ನು ಆಗ ತಗೊಂಡೋದಂಥ ಬಾಡಿಗೆಯವ್ರ ಕಮೀಸನು ಸೇರಿ ನಾನು ಹಾಕಿರೋ ಬಂಡವಾಳ ಅಲ್ಲ ಇಷ್ಟು ಸೇರಿ ನನಗೆ ಉಳಿದಿರುವಂಥದ್ದು ಕೇವಲ ಮೂರು ಸಾವಿರ ರೂಪಾಯಿ ಹನ್ನೊಂದು ಟನ್ ಕಾಯಿ ಕುಯ್ದು ಬರೀ ಮೂರು ಸಾವಿರ ರೂಪಾಯಿ ಉಳಿದಿದೆ ನೀವು ನಂಬ್ತಿರೋ ಇಲ್ವೋ ಬರೀ ಮೂರು ಸಾವಿರ ರೂಪಾಯಿ ನಾಲ್ಕು ರೂಪಾಯಿ ನನಗೆ ಕೊಟ್ಟರೆ ಖರ್ಚೆ ಮೂರವರು ಅಲ್ಲಿ ಹೋಗಿ ಸೇ ಎ ಪಿ ಎಮ್ ಸಿಗೆ ಎ ಪಿ ಎಮ್ ಸಿ ಕಳೆದು ಅದು ಮಾರಾಟ ಆಗೋದಕ್ಕೆ ಮೂರೂರು ರೂಪಾಯಿ ಬೀಳ್ತದೆ ಒಂದು ಕೆ ಜಿಗೆ ನೋಡಿ ಅಷ್ಟು ಬದನೆ ಹದಿನೇಳು ಮೂಟೆ ಬದನೆ ಇದೆ ಇಷ್ಟೆಲ್ಲ ತಗೊಂಡೋಗಿ ಮಾರಿದ್ರು ಕೂಡ ನನ್ನ ಕೈಗೆ ಅವ್ರು ತಂದು ಕೊಡುವಂಥದ್ದು ಗಾಡಿಯವರು ಬರೀ ಐನೂರಿಂದ ಸಾವಿರ ರೂಪಾಯಿ ತಂದು ಕೊಡ್ತಾರೆ ಹ್ಞೂ ಏನು ಮಾಡಬೇಕು ರೈತ ಅದೇ ಎ ಪಿ ಎಮ್ ಸಿ ತಿದ್ದುಪಡಿಗೆ ತಂದು ತಂದಿರುವಂಥ ಕಾಯ್ದೆ ಇದ್ದರೆ ನಾನು ಈ ಬದ್ನ ಒಂದು ಕಂಪ್ನಿಗೆ ಅಗ್ರಿಮೆಂಟ್ ಮಾಡ್ಕೊಂಡು ಬೆಳೀತಿದ್ದೆ ಮೊದಲನೇ ಮೊದಲೇ ಅಗ್ರಿಮೆಂಟ್ ಮಾಡ್ಕೊಂಡು ನಾನು ಬೆಳೀತಿದ್ದೆ ಅವಶ್ಯಕತೆ ನನಗೆ ಗಿಟ್ಟು ಹೋಗಿದ್ದರೆ ಬೆಳಿತಿದ್ದೆ ಇಲ್ಲಾಂದ್ರೆ ಇಲ್ಲಾಂದ್ ಬಿಟ್ಬಿಡ್ತಿದ್ದೆ ನಷ್ಟನೇ ಇರ್ತಿರಲ್ಲ ರೈತರಿಗಾಗ ಲಾಭ ಅಂತೂ ಖಂಡಿತ ಇರ್ತಿತ್ತು ನಷ್ಟ ಅಂತೂ ಇರ್ತಿರಲ್ಲ ಹೆಚ್ಚಿಗೆ ಲಾಭ ಇಲ್ಲದರೂ ಕೂಡ ಒಂದು ಸಾಧಾರಣ ಮಟ್ಟದ ಲಾಭ ಅಂತೂ ಇರ್ತಿತ್ತು ನೀವು ಹೇಳ್ಬೋದು ನಲ್ವತ್ತು ರೂಪಾಯಿ ಇತ್ತಲ್ಲ ಅವಾಗ ನೀವೆಲ್ಲ ಪಡ್ಕೊಂಡಿಲ್ವ ಅಂತ ರೈತನಿಗೆ ನಲ್ವತ್ತು ರೂಪಾಯಿ ಬಾವಂಥ ಸಂತೋಷವೂ ಬೇಡ ನಾಲ್ಕು ರೂಪಾಯಿ ಪಡ್ಕೊಂಡುವಂಥ ದುಃಖನೂ ಕೂಡ ಬೇಡ ಕನಿಷ್ಠ ಅವನಿಗೆ ಒಂದು ಕೆ ಜಿ ಬದನೆ ಬೆಳೆಯಲು ಬರೀ ಬದನೆ ಉದಾಹರಣೆ ಕೊಡ್ತೀರ ನಿಮಗೆ ಒಂದು ಕೆ ಜಿ ತರಕಾರಿ ಬೆಳೆಯೋದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಅದರ ಬೇಕೇ ಬೇಕು ಅವನಿಗೆ ಇದು ಕಂಡೀಷನ ಸಿಕ್ತಿತ್ತು ತಾನೆ ಒಂದು ಕಂಪ್ನಿಯವ್ರು ಮಾಡ್ಕೊಳ್ಳೋರು ಬಿತ್ತನೆ ಅವ್ರಿಗೆ ಕೊಡೋರು ಗೊಬ್ಬರ ಅವ್ರಿಗೆ ಕೊಡೋರು ಅದು ಬೇಕಾದಂಥ ತಂತ್ರಜ್ಞಾನ ಮಾಹಿತಿ ಅವರೇ ಕೊಡ್ತಿದ್ರು ಔಷಧಿ ಅವರೇ ಕೊಡ್ತಾಯಿದ್ರು ಅವರೇ ನಮ್ಮ ಹತ್ರಕ್ಕೆ ಬಂದು ತಗೊಂಡು ಹೋಗ್ತಿದ್ರು ಫಸ್ಟ್ ಕ್ವಾಲಿಟಿ ಇಷ್ಟು ಅಂತ ಮಾತಾಡೋರು ಸೆಕೆಂಡ್ ಕ್ವಾಲಿಟಿ ಇಷ್ಟು ಮೂರನೇ ಕ್ವಾಲಿಟಿ ಇಷ್ಟು ಜೊತೆಗೆ ಇದು ನಮ್ಮ ಗೀಟ್ ಅಂದರೆ ಯಾವ ಸಮಯದಲ್ಲಿ ಬೇಕಾದ್ರೂ ಅಗ್ರಿಮೆಂಟನ್ನು ಕ್ಯಾನ್ಸಲ್ ಮಾಡ್ಕೊಂಡು ಎ ಪಿ ಎಮ್ ಸಿಗೆ ತಗೊಳ್ಳುವ ತಗೊಂಡು ಮಾರ್ಕೊಳ್ಳುವಂಥ ಅವಶ್ಯಕತೆ ಅವಕಾಶ ಕೂಡ ರೈತರಿಗೆ ಇರ್ತಿತ್ತು ತೀರಿಸ್ಬಿಟ್ರಾ ಎಪ್ಪತ್ತು ವರ್ಷದಿಂದ ಎ ಪಿ ಎಮ್ ಸಿ ವ್ಯವಸ್ಥೆ ಇದೆ ಭಾರತದಲ್ಲಿ ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾನೆ ರೈತ ಯಾಕೆ ನಷ್ಟದಲ್ಲಿ ಇದ್ದಾನೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲ ನಿಮಗೆ ಅದನ್ನು ವಿರೋಧ ಮಾಡಿದಂಥ ಎಲ್ಲ ರಾಜ್ಯ ಇಂಥ ರಾಜಕೀಯ ಪಕ್ಷ ಅಂತ ಹೇಳಲ್ಲ ಅದು ಯಾಕೆ ರಾಜಕೀಯ ಆಗ್ತದೆ ಅದು ಒಂದು ಕಾಮನ್ ಸೆನ್ಸ್ ಇಲ್ಲ ನಿಮಗೆ ಅವತ್ತು ನೇರು ಜಾರಿಗೆ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಎ ಪಿ ಎಮ್ ಸಿ ತಂದಾಗ ಸಾಧಾರಣವಾಗಿತ್ತು ಮನುಷ್ಯನ ಆಸೆ ಬೆಳವಣಿಗೆ ಕೂಡ ಸಾಧಾರಣವಾಗಿತ್ತು ಸಂತಲ್ಲಿ ಮಾರ್ತಿದ್ದಾನೋ ಒಂದು ಮುಕ್ತ ಮಾರುಕಟ್ಟೆ ವ್ಯವಸ್ಥೆ ತರೋಕೋಗಿ ಅವಾಗ ಮಾಡಿದರು ಅದು ಸರಿ ಇತ್ತು ಬಟ್ ಇವಾಗ ಎ ಪಿ ಎಮ್ ಸಿ ವ್ಯವಸ್ಥೆ ದಳ್ಳಾಳಿಗಳ ಕೈ ಸೇರ್ಕೊಂಡಿದೆ ಮೋಸ ನಡೀತಾ ಇದೆ ಜೊತೆಗೆ ರೈತನಿಗೆ ಯಾವ ಕ್ಷ ಯಾವ ಸಮಯದಲ್ಲಿ ಇಂಥದೇ ಬೆಳೆ ಬೆಳೀಬೇಕನ್ನೋ ಒಂದು ಮಾಹಿತಿ ಕೊಡುವಂಥವ್ರಲ್ಲ ಅವನು ಆಸೆಗೆ ಹಾಕ್ಬಿಡ್ತಾನೆ ಕೊನೆಗೆ ರೀತಿ ಕೈ ಸುಟ್ಕೊಳ್ತಾನೆ ನಾಲ್ಕು ತಿಂಗಳಿಂದ ಆಗಲೋ ರಾತ್ರಿ ಎದ್ದು ಬಿಡ್ತಿದ್ದೀನಿ ಎಪ್ಪತ್ತೆರಡು ಸಾವಿರ ರೂಪಾಯಿ ಬಂಡವಾಳ ಹಾಕಿದ್ದೀನಿ ಹನ್ನೊಂದು ಟನ್ ಕಾಯಿ ಕುಯ್ದು ಕೂಡ ಬರೀ ಮೂರು ಸಾವಿರ ರೂಪಾಯಿ ನಮ್ಮ ಜೇಬಿಗೆ ಬಂದಿದೆ ಏನು ಮಾಡೋದು ಅದೇ ಅದು ಆ ಒಂದು ಕಾಯ್ದೆ ಇದ್ದೀರ ನನಗೆ ಲಾಸ್ ಅಂತೂ ಆಗ್ತಿರಲ್ಲ ಲಾಭದಲ್ಲಂತೂ ಇರ್ತಿದ್ದೆ ಈಗ ಹಾಕಿರೋ ಬಂಡವಾಳನೂ ಇಲ್ಲ ದುಡ್ದು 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 ಸಾಕಾಯಿತು ಇನ್ನೊಂದು ದುರಂತ ಏನೋ ಗೊತ್ತಾ ತೋಟಗಾರಿಕೆ ಇಲಾಖೆಯೂ ಕೂಡ ಆಪ್ಕಮ್ಸು ಕೂಡ ಸರ್ಕಾರದ್ದೇನೆ ಎ ಪಿ ಎಮ್ ಸಿ ಕೂಡ ಸರ್ಕಾರದ್ದೇನೆ ಆಪ್ಕಮ್ಸಲ್ಲಿ ಒಂದು ಕೆ ಜಿ ಬದನೆಕಾಯಿ ಇವತ್ತಿನ ರೇಟು ಮೂವತ್ತ ಮೂರು ರೂಪಾಯಿ ಆದರೆ ಎ ಪಿ ಎಮ್ ಸಿಲಿ ನಮ್ಮ ಹತ್ರ ಕೊಂಡ್ಕೊಳ್ತಿರೋದು ಬರೀ ನಾಲ್ಕು ರೂಪಾಯಿಗೆ ಇದೇ ದುರಂತ ಇದೇ ಭ್ರಷ್ಟಾಚಾರ ಈ ವ್ಯವಸ್ಥೆ ತೊಲಗಬೇಕು ಈ ವ್ಯವಸ್ಥೆ ತೊಲಗನಿಲ್ಲ ಅಂದರೆ ರೈತ ಯಾವುದೇ ಕಾರಣಕ್ಕೂ ಆಗಲ್ಲ ನೀವು ಆತನಿಗೆ ಏನೇ ಕೊಟ್ಟರು ಕೂಡ ಆತ ಗೆಲುವನ್ನು ಕಾಣೋದಿಲ್ಲ ಆತ ಗೆಲುವನ್ನು ಕಾಣಬೇಕು ಅಂದರೆ ಆತ ಬೆಳೆಯೋದಂಥ ಬೆಳೆಗೆ ಆತನು ಬೆಳೆಯುವಂಥ ಮೊದಲನೇ ಬೆಲೆ ನಿರ್ಧಾರ ಆಗಬೇಕು ಅವಾಗ ಮಾತ್ರ ಅವನು ಗೆಲ್ಲೋದಕ್ಕೆ ಸಾಧ್ಯ ಇದನ್ನು ಯಾರ್ಯಾರು ಕಟುವಾಗಿ ಇನ್ನೂ ಅವ್ರು ತಂದಂಥ ಭೂ ತಿದ್ದುಪಡಿ ಕಾಯ್ದೆಯಲ್ಲಿ ಫಾಲ್ಟ್ ಇತ್ತು ಒಪ್ಕೊಳ್ತೀನಿ ಆದರೆ ಈ ಕಾಯ್ದೆಯಲ್ಲಿ ಫಾಲ್ಟ್ ಇರಲ್ಲ ಅನ್ಯಾಯ ಮಾಡಿಬಿಡ್ರಿ ಮೋದಿಯವರೇ ನೀವು ಕೂಡ ಅಷ್ಟು ಅರ್ ಅರ್ಜೆಂಟಾಗಿ ವಾಪಸ್ ತಗೋಬಾರ್ದಾಗಿತ್ತು ಇದಕ್ಕೆಲ್ಲ ಎದ್ರಕಟ್ರೆ ರೈತರು ನ್ಯಾಯ ಉದ್ಧಾರ ಮಾಡ್ತೀರಿ ಈ ಕಾಯ್ದೆ ಜಾರಿಗೆ ತರದಂತೆ ನೀವು ಎರಡು ಸಾವಿರದ ಇಪ್ಪತ್ತ ಕಳೆದೈತಿ ಬಿಡಿ ಎರಡು ಸಾವಿರದ ಮೂವತ್ತಲ್ಲ ಎರಡು ಸಾವಿರದ ಐವತ್ತರಲ್ಲೂ ಕೂಡ ರೈತರ ಆದಾಯನ ಡಬಲ್ ಮಾಡೋಕೆ ಡಬಲ್ ಆಗೋದಿಲ್ಲ ಆತನ ಆತ್ಮಹತ್ಯೆಯನ್ನು ತಪ್ಪಿಸೋದಕ್ಕಾಗೋಲ್ಲ ಆತನ ನಷ್ಟದಿಂದ ಹೊರ ಹೊರತಗೆಯೋದಕ್ಕಾಗೋಲ್ಲ ದಯವಿಟ್ಟು ಎಲ್ಲ ರಾಜಕೀಯ ಪಕ್ಷದವರು ಸೇರಾದರೂ ಈಗಲಾರು ಜ್ಞಾನವನ್ನು ಪಡ್ಕೊಂಡು ಈ ವಿಡಿಯೋ ನೋಡ್ಕೊಂಡವ್ರೆ ದಯವಿಟ್ಟು ಎ ಪಿ ಎಮ್ ಸಿ ತಿದ್ದುಪಡಿ ಕಾಯ್ದೆಯನ್ನು ಜಾರಿ ತಗೊಂಡಿ ರೈತ ಬೆಳೆಯೋದಕ್ಕೂ ಮೊದಲೇ ತಾನು ಬೆಳೆ